ನಾನು ಬರ್ಬೇಕು ಬೇಡಲ್ಲ? ಇನ್ನು ಇನ್ನೇನು ಏಕಾಂಗಿ ಹೋರಾಟ.
ಅಲ್ಲ, ನಿಮ್ಮಲ್ಲಿ ಬಾಯಿಗೆ ಹಾಕಿ ನೀವು ಬಾವಿಗೆ.
ಬಾ ಈಗ ಮತ್ತೆ ಸುಣ್ಣ ಹಾಕಲ್ಲ.
ನೀರು ಮಾಡ್ತೀರೇನಪ್ಪ ಬಾಯಿಗೆ ನಿಮ್ಮಲ್ಲಿ.
ನಮ್ಮ ಏಕಲ ನಿಮ್ಮಲ್ಲ ಅದಿಪ್ಪು.
ನೆತ್ತನೆ ಚಾ ನಿಕ್ಲೆ ಮರಾಣಿಂಚಿನ.
ಸರಿನಾ? ನೀವು ಆ ಹಗ್ಗ ಬಿಡಿ, ಈ ಹಗ್ಗಲ್ಲಿ ಮಾತ್ರ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಿ. ಬಿಡ ಹಗ್ಗ ಇದೆಯಲ್ಲ, ಸೊಂಟದ ಹಗ್ಗ ಕೈ ಬಿಡಿ. ಹಾಂ, ಅದನ್ನ ಹಂಗೆ ಕೈ ಒಳಗೆ ಹಾಕೊಂಡು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಿ ಅಷ್ಟೇ. ನೀವು ಫುಲ್ ಹಿಂದಕ್ಕೆ ಹೋಗಿ, ಕಾಲು ದೂರ ಇಟ್ಕೊಂಡು ಹಂಗೆ. ಈ ಕಡೆ ಕಾಣೋದು ಯಾಕೆ? ಆ ಕಡೆಯಿಂದ ಬರಬೇಕು. ಇಲ್ಲಿ ಬರ್ಕಿಟ್ಟಿದೆಯಲ್ಲ.
ಮಾಡಿಸಿದ.
ಹಾಂ, ಟೈಟ್ ಆಗುತ್ತೆ ಅದು. ನೀವು ನೀವು ಫ್ರೀ ಮಾಡ್ತಾ ಹೋಗಿ ಅಷ್ಟೇ.
ರೋಲ್ ಆವೊಂದುಂಡ ನಿನ್ನ ಕ್ಯಾಮರಾ?
ನೀವು ಲೂಸ್ ಬೇಕಂದ್ರೆ ಲೂಸ್ ಅನ್ಬೇಕು, ಆಯ್ತಾ? ಹಾಂ, ಜೊತೆ ಬರ್ತಿರ್ಬೇಕಾಯ್ತಾ?
ಮೆಟ್ಲಿರುತ್ತೆ ಇದರಲ್ಲಿ ಇಲ್ಲ.
ಬರ್ತಿಲ್ಲ ಬರ್ತಿಲ್ಲ.
ಇದಿಂತದ್ದು, ಇದು ಸಿ ಸಿ ಕ್ಯಾಮ್ರಾ.
ಅವು ಕತ್ತಲೆ.
ಅದೇ ಅಲ್ಲಿ ಒಳಗಡೆ ಏನಾಗ್ತಿದೆ ಅಂತ ಇದ್ರಲ್ಲಿ ನೋಡೋದು ಇಲ್ಲಿ ಈಗ ಹಾಕೊಂಡು. ಲೈಟ್ ಅಂತೆ.
ಸರಿನಾ? ಒಂದು ನಿಮಿಷ ನೋಡಿ. ಇದು ಸ್ವಲ್ಪ ಈ ಹಗ್ಗ ಆ ಕಡೆ ಹಾಕ್ತೀರ, ಈ ಹಗ್ಗ ಆ ಕಡೆ ಹಾಕ್ತೀವಿ.
ಬರಕ್
ರೆಡಿ.
ನಡೀರಿ ಶರಣ.
ಈಗ ಜಾಸ್ತಿ ನೋಡು ಹೋಗ್ತು.
ಹ್ಮ್.
ಸರಣ, ಒಂದು ನಿಮಿಷ ಹಂಗೆ ರೀ. ಈ ಹಗ್ಗ ಈ ಕಡೆ ಹಾಕಂಡೆ.
ಇಲ್ಲ, ತಮ್ಮಗೆ ನೆರ್ಪುನ್ ಕೆಲವೊಂದು.
ಹ್ಞೂ, ಈಗ ಈಗ ಹೋಗುತ್ತೆ ಸರ್, ಬಿಡಿ ಬಿಡಿ, ಈಗ ಹೋಗುತ್ತೆ.
ದಾಯೆಗ್ ಮಾರಾಯ?
ಹಾಂ, ಅದಿಲ್ಲ ಇಲ್ಲ ಸರ್, ನೀವು ನೀವೇ ಲೂಸ್ ಮಾಡ್ಕೊಳ್ಳಿ, ಬರುತ್ತೆ.
ಬೇಜಾರಾಪ್ಲ ಕೈಗಳಿಜ್ಜಿ.
ಈ ಸಲ ಬಿಡ್ತು ಹೋಗಿ, ಎರಡು ಸೈಡ್ ಹಗ್ಗ ಇದೆ, ಟೂ ಸೈಡ್ ಇದೆ.
ಸೋನು. ಹ್ಮ್ ತಾಯಿಗೆ ಜೋರ್ ಮಾಡೋದು. ಅನ್ನ ತಿನ್ನಕ್ ಬಿಡಲ್ಲ ತಾಯಿಗೆ ಬಂದ್ರೆ.
ಅಲ್ಲಿ ನೋಡಿ, ಮುಕ್ಳು ಆರೆ ಕಾಲು ಮುಖ್ಯ ಆಯ್ತು, ನೋಡ್ಕೊಳ್ಳಿ ಅಲ್ಲಿ.
ಕತ್ತಿ ಒಂದುಂಟು.
ಕತ್ತೆ ಕತ್ತೆ ಅಡ್ಡ ಇಟ್ಟು ಅಲ್ಲಿ ಇಟ್ಟು ಕಲ್ಲು ಗ್ಯಾಪ್ ಇಟ್ಟು ಕಲ್ಲು ಹಂಗೆ ಅದು ಅಡ್ಡಲ್ಲ, ಹಿಂಗೆ ಇಟ್ಟು ಅಡ್ಡ ಇಟ್ಟು
ಒಂದು ಗಿಫ್ಟ್ ಕೊಡು.
ಕಲ್ಲು ಸಿಗ್ತೇನೆ.
ಏ ಪನ್ನ.
ಆ ಕತ್ತಿ ನೇರದಲ್ಲಿ ನೋಡಿ ಕಲ್ಲು.
ಇದು ಶರಣನ ಗೋಡೆ ಮುಟ್ಟಿತ್ತು ನೀರು.
ಕಾರಣ ಈ ಗಂಟು ಮಿತ್ತುಂಟು ಯಾಕಡೆ ಈಗಲೂ ಮುರಿದು ಬರಣ ಈತಿತ್ತು ಎತ್ತ ಈಡಾಗಿತ್ತು. ಕಲ್ ಮೇಲೆ ನಿಂತ್ಕೊಳ್ಳಿ. ಇಮ್ಮಲ್ ತಿಂದು
ಎಷ್ಟು ಉದ್ದಿದ್ವ. ಹ್ಮ್.
ಶರಣ.
ನೋಡಿ, ಆ ಕೊಲ್ಲೆ ಕಾಣ್ತಿಲ್ಲ ಮಾರ್ರೆ.
ಆಯ್ತಾ?
ಹ್ಮ್ ಹ್ಮ್. ಆಗ ಬಿಡಿ.
ಈಗ ಆನೆ ಕಾರ್ ಗುಂಡಿ ಬಣ್ಣಮೆ.
ಆರೆಗ್ ಬೋರ್ಡ್ಗೆ ಆರ್ನ ಯೂಟ್ಯೂಬ್ ಪಾಡ್ರೆ.
ಲೂಸ್ ಮಾಡ್ಬೇಕಾ?
ಹಾ, ಅರ್ನ ಯೂಟ್ಯೂಬ್ಗೆ ಪಾಡ್ರಕ್ಕೆ.
ಅದು ಅದು
ತೋಜುಂಡ.
ನೆಕ್ಸ್ಟ್ ಅಣ್ಣನ.
ಯಾನಿದೆ
ಮೊನ್ನೆ ಎಂತ ಕೊಲೆ ಎಂತದಿತ್ತ ಎಂತ?
ಶರಣ, ಫುಲ್ ಕತ್ಲೆ ಆಗಿದೆ ಅಲ್ರಿ ಒಳಗಡೆ. ಹಾ,
ಕರ್ಕೊಂಡು.
ಹೇಳ್ಕೊಂಬ.
ಇದೆಯಲ್ಲ ಆಲ್ರೆಡಿ. ಇದು ಕಾಲ ಒತ್ತಿರ್ಕೊಳ್ಳ, ವಾಪಸ್ ಹೋಗ್ತೀನಿ.
ಶರಣ, ಅಷ್ಟೇ ನೀರಾಗಿದೆ ಮತ್ತೆ.
ಬಿಡಿ.
ಹಾಂ, ಅದು ಬೇಕು ಬೇಕು, ಹೋಗ್ಲಿ ಹೋಗ್ಲಿ.
ಏನು ಹೋಗ್ತಾರ?
ಅಲ್ಲಿ ಬಂತು. ಇದಕ್ಕೆ ಸಿಕ್ಕಾಕೊಂಡಿದ್ದಾರೆ. ಹತ್ತು ಸಾಕಲ್ಲ.
ಮಾತ್ರೆ.
ಆ ಬಲ್ಲಿ ತಿಕ್ಕೊಂದಿಲ್ಲ ನಾನು.
ಮಾತ್ರೆ ಇಲ್ಲಿ ಮಾತ್ರೆ ಬೇಡ.
ಆರೊಂದು ನಾಯಿ ಪಾಡ್ದೆ ಕೋಡೆ ಪನೊಂದಿತ್ತೇರಿ.
ಯಾನ ಡೆಡ್ ಬಾಡಿ ಬಾಕಿ.
ಡೆಡ್. ಅವ ಮೊನ್ನೆ ಅಂತ ಹೇಳಿದ.
ಅವು ಮಂಡೆ ತಿಕ್ಕಂಡ ಅಡಿಕ್ ಬಾರ್ದ.
ಅವು ಬಕ್ಕದ ಮರ ಸಿಕ್ಕಿದ್ಯದ.
ಕೋಲ ತಿಕ್ಕಂಡ.
ಬಕ್ಕದ ಪೂರ ಪೀಸ್ ಪೀಸ್ ಮಾಡ್ತದೆ.
ಬೆಡ್ ಬಾಡಿ ಬೆಡ್ ಬಾಡಿ ಅಂತ ನಾನು ಹೇಳುದು ಮರಕು.